ಕ್ಷಮಾಗುಣ ಬಂದ್ರೆ ಕ್ಷಮಾಗುಣದಿಂದ ಎಲ್ಲರನ್ನೂ ಕೂಡ ಅಪ್ಪಿಕೊಳ್ಳುವಂತ ಸ್ವಭಾವ ಬರ್ತಾ ಇದೆ. ಅಹಮ್ಮ ಬಂದ್ರೆ ಒಂದಾಗಿರುವುದನ್ನು ಒಡೆದು ಆಳುವಂತ ವ್ಯವಸ್ಥೆ ಬರ್ತಾ ಇದೆ.
ಮನುಷ್ಯತ್ವ, ಮಾನವೀಯತೆಯನ್ನು ಹೊಂದಬೇಕಾದರೆ ಸುಸಂಸ್ಕೃತವಾದ ಶಿಕ್ಷಣ ಅಗತ್ಯ. ವಿದ್ಯೆ ವ್ಯಕ್ತಿಯ ಆಕರ್ಷಣೆ. ಆದ್ದರಿಂದ ಸಂಸ್ಕಾರಯುತ ಶಿಕ್ಷಣ ಕಲಿತು ಧರ್ಮವಂತರಾಗಿ ಬಾಳುವಂತೆ ಕೋಣಂದೂರು ಸಮೀಪದ ಮಳಲಿ ಮಠದ ಶ್ರೀ ಡಾಕ್ಟರ್ ಗುರು ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು ವಿದ್ಯಾರ್ಥಿಗಳಿಗೆ ಕರೆ ನೀಡಿದರು. ಅವರು ಹೊಸನಗರದ ಕುವೆಂಪು ವಸತಿ ವಿದ್ಯಾಸಂಸ್ಥೆಯಲ್ಲಿ ನಿನ್ನೆ ನಡೆದ ಪ್ರತಿಭಾ ಪುರಸ್ಕಾರ ಹಾಗೂ ಪ್ರದರ್ಶನ ಸಮಾರಂಭದಲ್ಲಿ ಆಶೀರ್ವಚನ ನೀಡುತ್ತಾ, ಕ್ಷಮೆ ಮತ್ತು ಅಹಂ ಎರಡು ಗುಣಗಳು. ಕ್ಷಮೆ ಎನ್ನುವುದು ಸಂಬಂಧವನ್ನು ಉಳಿಸಿದರೆ ಅಹಂ ಎನ್ನುವುದು ಸಂಬಂಧಗಳನ್ನು ನಾಶಪಡಿಸುತ್ತದೆ ಎಂದು ಹೇಳಿದರು.
ಹಾಗಾಗಿ ಪ್ರತಿಯೊಬ್ಬರಲ್ಲಿ ಕ್ಷಮಾಗುಣ, ವಿನಯ ಗುಣ, ವಿದ್ಯಾಗುಣ ಬರಲಿ ಅನ್ನುವಂಥದ್ದನ್ನೇ ವಿದ್ಯೆಯೇ ನಿಜವಾದಂಥ ಸಿದ್ಧಿಯ, ಸಮೃದ್ಧಿಯ ಸಂಪತ್ತು ಅನ್ನುವಂಥ ಬಯಕೆಯನ್ನು ಇಟ್ಟುಕೊಂಡು ನಮ್ಮ ಡಾಕ್ಟರ್ ಸೊಮ್ಲೆ ಶ್ರೀನಿವಾಸರವರು ಇಲ್ಲಿ ಮಕ್ಕಳಿಗೆ ಶಿಕ್ಷಣವನ್ನು ಕೊಡಿಸ್ತಾ ಇದ್ದಾರೆ ಅನ್ನುವಂಥ ಮಾತನ್ನ ಇಲ್ಲಿ ಸಂತೋಷವಾಗಿ ಹೇಳಲಿಕ್ಕೆ ನಾವು ಬಯಸ್ತಾ ಇದ್ದೇವೆ. ಆ ರೀತಿಯಾಗಿ ಕ್ಷಮಾಗುಣ ಬಂದದ್ದೇ ಆದರೆ ಆ ವಿದ್ಯಾರ್ಥಿಗಳಲ್ಲಿ ಸಮೃದ್ಧಿಯಾದಂಥ ಸಂಪತ್ತು ಆ ವಿದ್ಯೆ ಬರ್ತಾ ಇದೆ. ಬಹುಶಃ ನಮ್ಮ ಗಂಗಾಧರ್ ಅವರು ಹೇಳಿದ ಹಾಗೆ ವಿದ್ಯೆ ಎಲ್ಲಕ್ಕಿಂತಲೂ ಅತಿ ಮಿಗಿಲಾದದ್ದು. ನೀವು ಸಂಪತ್ತನ್ನ ಗಳಿಸಿದ್ರೆ ಅದಕ್ಕೆ ಸಂಬಂಧಿಕರು ಬಹಳ ಬರ್ತಾರೆ, ಹಿಸ್ಸಾ ಪಂಚಾಯತಿ ಆಗ್ತದೆ, ಹೌದನ್ರಿ?
ಪ್ರತಿಯೊಬ್ಬರಿಗೂ ಕ್ಷಮಾಗುಣ ಅತ್ಯಂತ ಅವಶ್ಯಕ. ಆದ್ದರಿಂದ ಶ್ರೀ ಜಗದ್ಗುರು ರೇಣುಕಾ ಭಗವತ್ಪಾದರು ಸಿದ್ಧಾಂತ ಶಿಖಾಮಣಿಯಲ್ಲಿ ದಶಸೂತ್ರಗಳನ್ನು ಬೋಧಿಸುವಾಗ ಕ್ಷಮಾಗುಣದ ಬಗ್ಗೆ ಅತ್ಯಂತ ಅಮೂಲ್ಯವಾಗಿ ಬೋಧಿಸಿದ್ದಾರೆ. ಕ್ಷಮೆಯ ಗುಣವನ್ನು ಬದುಕಿನಲ್ಲಿ ಅಳವಡಿಸಿಕೊಳ್ಳುವುದರಿಂದ ಪಾವನ ಬದುಕನ್ನು ಕಾಣಬಹುದೆಂದರು. ವಿದ್ಯಾರ್ಥಿ ಮತ್ತು ವಿದ್ಯಾರ್ಥಿನಿಯರು ಶುದ್ಧವಾದ ಕ್ಷಮಾಗುಣವನ್ನು ಅಳವಡಿಸಿಕೊಂಡು ಅಧ್ಯಯನ ನಡೆಸಿದರೆ ವಿದ್ಯೆಯು ಸಮೃದ್ಧಿಗೊಂಡು ಬದುಕು ಸಮೃದ್ಧವಾಗಿರಲು ಸಾಧ್ಯ ಎಂದು ತಿಳಿಸಿದ ಶ್ರೀ ಡಾಕ್ಟರ್ ಗುರು ನಾಗಭೂಷಣ ಶಿವಾಚಾರ್ಯ ಮಹಾಸ್ವಾಮಿಗಳು, ಮಾತಾಪಿತೃಗಳನ್ನು ಗುರು ಹಿರಿಯರನ್ನು ಗೌರವದಿಂದ ಕಾಣುವುದೇ ಉತ್ತಮ ಹಾಗೂ ನಿಜ ಜೀವನದ ಸಾರಾಂಶವಾಗಿದೆ ಎಂದರು.
ಕುವೆಂಪು ವಸತಿ ವಿದ್ಯಾಲಯದ ವ್ಯವಸ್ಥಾಪಕರು, ಭಾರತ ಸೇವಾರತ್ನ ಮತ್ತು ಪ್ರೈಡ್ ಆಫ್ ಕರ್ನಾಟಕ ಪ್ರಶಸ್ತಿ ಪುರಸ್ಕೃತರಾದ ಸೊನಲೆ ಶ್ರೀನಿವಾಸ್ ಅಧ್ಯಕ್ಷತೆ ವಹಿಸಿದ್ದ ಸಮಾರಂಭವನ್ನು ಪಿಕಾರ್ಡ್ ಬ್ಯಾಂಕ್ ಅಧ್ಯಕ್ಷ ಎಂವಿ ಜಯರಾಂ ಅವರು ಉದ್ಘಾಟಿಸಿದರು. ಎಂ ಗುಡ್ಡೆಕೊಪ್ಪ ಗ್ರಾಮ ಪಂಚಾಯಿತಿ ಉಪಾಧ್ಯಕ್ಷೆ ಶ್ರೀಮತಿ ಸುಧಾ ಚೆನ್ನಪ್ಪ ಸಂಸ್ಥೆಯ ನವಚೈತನ್ಯ ಕೃತಿ ಬಿಡುಗಡೆ ಮಾಡಿದರೆ, ಫ್ಲೇರ್ ಆಂಗ್ಲ ಭಾಷಾ ಕೃತಿಯನ್ನು ಸಾಹಿತಿಗಳು ಹಾಗೂ ಶಿಕ್ಷಣ ತಜ್ಞರಾದ ತಿರುಪತಿ ನಾಯಕ್ ಅವರು ಬಿಡುಗಡೆ ಮಾಡಿದರು. ಸಾಮಾಜಿಕ ಕಾರ್ಯಕರ್ತ ಎನ್ಆರ್ ದೇವಾನಂದ್, ಎನ್ ಶ್ರೀಧರ ಉಡುಪ, ಪರಿಸರ ಪ್ರೇಮಿ ಚಕ್ರವಾಕ ಸುಬ್ರಹ್ಮಣ್ಯ, ಪಟ್ಟಣ ಪಂಚಾಯಿತಿ ಮಾಜಿ ಉಪಾಧ್ಯಕ್ಷೆ ಶ್ರೀಮತಿ ಕೃಷ್ಣವೇಣಿ, ನಗರ ಪದವಿ ಪೂರ್ವ ಕಾಲೇಜಿನ ಉಪನ್ಯಾಸಕ ಕೆಎನ್ ಗಂಗಾಧರ, ಅಂತರಗಂಗೆಯ ಕರ್ನಾಟಕ ಪಬ್ಲಿಕ್ ಸ್ಕೂಲ್ ಶಿಕ್ಷಕ ಕೆಕೆ ಸುರೇಶ್, ಶಿಕ್ಷಣ ಇಲಾಖೆಯ ಪರಮೇಶ್ವರಪ್ಪ, ಸಿಆರ್ಪಿ ಮಂಜಪ್ಪ ಸಮಾರಂಭದಲ್ಲಿ ಮುಖ್ಯ ಅತಿಥಿಗಳಾಗಿ ಪಾಲ್ಗೊಂಡು ವಿವಿಧ ಸ್ಪರ್ಧೆಗಳಲ್ಲಿ ಭಾಗವಹಿಸಿ ವಿಜೇತರಾದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರಶಸ್ತಿ ಪತ್ರ ಹಾಗೂ ಪಾರಿತೋಷಕ ವಿತರಿಸಿದರು. ಕುವೆಂಪು ವಿದ್ಯಾಶಾಲೆಯ ಮುಖ್ಯೋಪಾಧ್ಯಾಯ ಎನ್ ನಾಗೇಂದ್ರ ಸ್ವಾಗತಿಸಿದರು. ಅಶ್ವಿನಿ ಕಾರ್ಯಕ್ರಮ ನಿರೂಪಿಸಿದರು. ಆಶಾ ನಾಗಭೂಷಣ ವಂದಿಸಿದರು. ಶಾಲೆಯ ವಿದ್ಯಾರ್ಥಿಗಳಿಂದ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಏರ್ಪಡಿಸಲಾಗಿತ್ತು.
ಹಿಸ್ಸಾ ಪಂಚಾಯತಿ ಚಾಲೂ ಆಗ್ತಾ ಇತ್ತು. ಅದು ಎಂತ ವಿಪರ್ಯಾಸ ಅಂದ್ರ, ತಂದೆ ತಾಯಿಗಳು ಆಸ್ತಿಯನ್ನು ಗಳಿಸಿಟ್ಟಿರ್ತಾರೆ. ಆ ಆಸ್ತಿಯನ್ನು ಗಳಿಸಿದಂತ ಆ ಎರಡು ಆಸ್ತಿಗಳನ್ನು ಯಾರು ಯೋಚನೆ ಮಾಡೋದಿಲ್ಲ. ಅವ್ರನ್ನ ಬಿಟ್ಟ ವ್ಯವಹಾರ ಮಾಡ್ತಾರೆ. ನನಗೆ ಆ ಜಮೀನ್ ಬೇಕು, ಈ ಜಮೀನ್ ಬೇಕು, ನನಗೆ ಅದು ಬೇಕು. ಅಪ್ಪ ಅಮ್ಮನ ಯಾರು ಯೋಚನೆನೇ ಮಾಡೋದಿಲ್ಲ. ಅದು ಕೂಡ ಇದರಲ್ಲಿ ಒಂದು ಪುಟ್ಟ ವಿದ್ಯಾರ್ಥಿನಿ ಬರ್ದಿದ್ದಾಳೆ. ಇದರಲ್ಲಿ ಒಂದು ಲೇಖನವನ್ನು ನೋಡಿದೆ ನಾನು. ಅನ್ನ ಹಾಕುವಂತ ದೇವತೆಗಳಿಗೆ ಅನ್ನ ಹಾಕುವುದಿಲ್ಲ, ಹೆಸರು ಪಡೀಲಿಕ್ಕೆ ಚಿನ್ನ ಹಾಕ್ಲಿಕ್ಕೆ ನಾವು ಅಡ್ಡಾಡ್ತೇವೆ. ಹಾಗಾಗಿ ತಂದೆ ತಾಯಿಗಳ ರಕ್ಷಣೆಯೇ ಎಲ್ಲರದ ಕರ್ತವ್ಯವಾಗ್ತದೆ. ಯಾಕಂದ್ರೆ ಅವರು ನಮ್ಮ ಈ ಜಗತ್ತಿಗೆ ತಂದು ನಮಗೆ ಸಂಸ್ಕಾರ ಕೊಟ್ಟು, ಅವರು ಉಪವಾಸಿದ್ದು, ಅವರು ತಮ್ಮ ಹೊಟ್ಟೆ ಬಟ್ಟೆಯನ್ನ ಕಟ್ಟಿ, ನನ್ನ ಮಗ ಓದ್ತಾನ, ನನ್ನ ಮಗಳು ಓದ್ತಾಳ, ಭಾವನಾತ್ಮಕವಾದಂಥ ಭಾವಜೀವಿಗಳಾಗಿ ಬೆಳೆಸ್ತಾ ಇದ್ದಾರೆ. ಬಹುಶಃ ಸುಧಾ ಚೆನ್ನಪ್ಪನವರು ತಮ್ಮ ಭಾವನಾತ್ಮಕವಾದಂಥ ಭಾವನೆಗಳಿಂದ ಕೂಡಿದಂಥ ವಿಚಾರಗಳನ್ನು ಮಂಡನೆ ಮಾಡಿದರು.